ಏ ನಿನ್ನ ಹಾಡಿಗೆ ಕುಂತವರ ಬೀಳ್ತಾಳ ತೆಗಿಬೇಕ ತಳ ಸೋಷಿ. ಹಾಡಕ್ಕೆ ಅಂತ ಓಡಿ ಬಂದಿ ಪುರ ಮಾನ್ಸಿ. ಹಾಡಕ್ಕೆ ಅಂತ ಓಡಿ ಬಂದಾಳ ಪುರ ಮಾನ್ಸಿ, ಕರೆ ದಗದಿಲ್ಲ ಆಗೈತಿ ಒಳಗೆ.
ಏನಿಲ್ಲ.
ಹೌದಲ್ಲ?
ಹಾ, ಹಾ.
ಹಾಡಕ್ಕೆ ಅಂತ ಓಡಿ ಬಂದಿ ಪುರ ಮಾನ್ಸಿ. ಪದ ತೆಗಿತಿ ಪ್ರಾಸ ಮೇಳ ಗುಡಸಿ, ಪದ ತೆಗಿತಿ ಪ್ರಾಸ ಮೇಳ ಗುಡಸಿ. ಏ ಹಿಂಗ ಹಾಡೋದಕ್ಕಿಂತ ಹಾಡ್ಲಿಗೆ ತಗೊಂಡ ಹೋಗಿ ಜ್ವಾಳ ತರೋದ ಬೇಸಿ. ಏ ಹಿಂಗ ಹಾಡೋದಕ್ಕಿಂತ ಹಾಡ್ಲಿಗೆ ತಗೊಂಡ ಹೋಗಿ ಜ್ವಾಳ ತರೋದ ಬೇಸಿ. ಅಡ್ಡ ತಿಡ್ಡ ಕುಣಿ ಬ್ಯಾಡ ಕುಂಡಿ ಹೊಳಸಿ, ಎಲ್ಲಮ್ಮನ ಜೋಗ್ತಿ ಭಂಡಾರ ಹನಿಗೆ ತರಿಸಿ, ಎಲ್ಲಮ್ಮನ ಜೋಗ್ತಿ
ಭಂಡಾರಣಿಗೆ ಬರಸಿಯ.
ಏ ಕಂಡ ಮಂದಿಗೆಲ್ಲ ಕಾಲ ಕೊಡಕಿನಿ ಹೇಳ ಬ್ಯಾಡ ಬೆಳಸಿ. ಕಂಡ ಮಂದಿಗೆಲ್ಲ ಕಾಲ ಕೊಡಕಿನಿ ಹೇಳ ಬ್ಯಾಡ ಬೆಳಸಿ. ತೇರ್ವಾಡ ಊರಾತಿ ಹರದೇಶಿ, ಅವರ ಕೈಯಂದ ಪಾರಾಗ ಹೇಸಿ, ಅವರ ಕೈಯಂದ ಪಾರಾಗ ಹೇಸಿ. ಈ ಮಗ್ಯಾನ ವಸ್ತಾದ ಕುಂಡಿ ಮ್ಯಾಲ ಒದ್ದ ಹೇಳಂದಾರ ತಿಳಿಸಿ. ಏ ಮಗ್ಯಾನ ವಸ್ತಾದ ಕುಂಡಿ ಮ್ಯಾಲ ಒದ್ದ ಹೇಳ.
ಹಂಗ ಶಿವ ಶಿವ ಅನ್ಬೇಕ.
ತಮ್ಮ.
ಹೆಂಗ?
ಕೆಲಸ ಹೆಂಗ ಆಗ್ಬೇಕು?
ಹೆಂಗಾಗ್ಬೇಕು?
ಚಾಂಜಾಳಿ ಈಕಿಗೆ ಹೋಗಾಕ ದಾರಿ ಸಿಕ್ಕಿರಬಾರ್ದು.
ಹಾ, ಹಾ.
ಒಟ್ಟ ಅಡ್ಡ ದಾರಿನ ಹಿಡ್ದಾಳ.
ಹಾ, ಹಿಡ್ದಾಳು.
ಹಂಗಾದ್ರ ನಿಂದ ಕೆಲಸ ಆಗಂಗಿಲ್ಲ ಇಲ್ಲಿ ದಗದ.
ಹಂಗ ಹೆಂಗ ಆಗ್ತದ?
ನೋಡು, ಕುಸ್ತಿ ಹಿಡ್ಯಾಕ ಬಂದದಿ ಇವತ್ತು.
ಹಾ, ಬಂದಾಳು.
ಯಾರ ಜೋಡಿ?
ಯಾರ ಜೋಡಿ ಬಂದಾಳ ಕುಸ್ತಿ ಹಿಡ್ಲಾಕ?
ಈ ಖಣದಾಳ ಲಕ್ಷ್ಮಣ ಜೋಡಿ ಕುಸ್ತಿ ಹಿಡ್ಯಾಕ ಬಂದಾಳ ಇವತ್ತು.
ಹಾ, ಹಾ, ಬಂದಾಳು.
ಯಾರ? ಈಕೆ ಸೊಲಾಪುರ ಶಕುಂತಲ.
ಹಾ, ಹಾ.
ಏ ಹಿಡ್ಯಾಕ ಮಾತ್ರ ಶಾನ್ಯ ಅದಾಳ ಕರೆ ತಮ್ಮ.
ಏನಾಗೈತಿ?
ಮನಗಂಡ ತಯಾರಾಗಿ ಬಂದಾಳ ಕುಸ್ತಿ ಹಿಡ್ಯಾಕ.
ಹಾ, ಹಾ, ಏನಾಗೈತಿ?
ಕರೆ ಒಳಗ ದೀನಸ ನಿಲ್ಲಾಗೈತಿ.
ಹಾ ಹಾ.
ಕುಸ್ತಿ ಹಿಡ್ಯಾಕ ಬಂದಾಳ ಮನಗಂಡ ಯಾವಾರ ತಯಾರೈತಿ ಖರೆ.
ಏನಾಗೈತಿ?
ಆಳ ನೋಡಾಕ ತಯಾರೈತಿ ಖರೆ, ಏನ್ ಮಾಡಾವ?
ಹಾ ಹಾ, ಏನಾಗೈತಿ?
ಒಳಗ ದೀನಸಿನೆಲ್ಲ ಆಗೈತೆ, ತಗೊಂಡ್ ಏನ್ ಮಾಡೋದಕ್ಕಿನ್ನ ಮಣ್ಣಾಗ ಮುಚ್ಚು ಓದು.
ಹಾ ಹಾ.
ಹೌದಲ್ಲ?
ಹಾ.
ಏನ್ ಕೇಳ್ತಾಳು?
ಏನತ್ತ?
ಏ ತಮ್ಮ, ಬಾಳ ಶಾನೆ ಆದಾಳು.
ಏನ್ ಶಾನೆ ಅದ?
ಮದ್ದಿನ ಬಿಸಿಲಾಗ ತಗದಾಳ ಕಾಲಾದಿ.
ಹಾ ಹಾ.
ಏನ ಗಣಪತಿ ಏನ ಅಪ್ಪನ ಮಗ ಅದಾನ, ಏನ ತಂಗಿ ಮಗ ಅದಾನ?
ಹಾ ಹಾ.
ಅಪ್ಪನ ಮಗ ಅದಾನೋ ಏನ ತಂದೆ ಮಗ ಅದಾನೋ ಅತ್ ಕೇಳ್ತಾಳ ಒಮ್ಮೆ.
ಹಾ ಹಾ. ಹಾ, ಕೇಳ್ತಾರು.
ಮತ್ತೊಮ್ಮೆ ಏನತ್ ಕೇಳ್ತಾಳ?
ಏನತ್ತ?
ಆಕೆ ಸೂರ್ಯನ ಸುಗುಡಿ ಕೇಳ್ತಾಳ ನೋಡಿ, ಎಲ್ಲಿ ಹೋಗ್ಯಾಳ ಆಕಿ? ತಳ ಬಿಟ್ಟಾಳ ಒಂದ ಬಡ್ತಿಗೆ ಎಲ್ಲಿ? ಆಕೆ ಏನ್ ಕೇಳ್ತಾಳ ನೋಡು, ಪರಮಾತ್ಮನ ಮಗ ಅಂದ ಅವಾಗ ಹಾವತ್ತು ಕೊಳಾಗ.
ಹಾ ಹಾ.
ಮತ್ತ ಗಣಪತಿಗೆ ಜನಿವಾರ ಐತಿ.
ಹಾ ಹಾ.
ಮತ್ತ ಇದು ಹೆಂಗ ಯಾವಾರ ಅಂತ ಕೇಳ್ತಾಳ.
ಹಾ, ಕೇಳತ್ತಾರ.
ಇರ್ಲಿ, ನೀ ಶಾನೆ ಅದಿ, ನಿನಗೇನ್ ನಾ ಇಲ್ಲ ಅನ್ನಂಗಿಲ್ಲ.
ಹಾ ಹಾ.
ಕರೆ ಕೇಳೋದು ಕೇಳ್ತಿ, ಪದ್ಧತಿ ಕೇಳ ಅದನ್ನ.
ಹಾ ಹಾ, ಪದ ಸಿರಿ ಕೇಳು.
ಹೆಂಗ ಒಂದ್ ಟೈಮಕ್ಕ ಹೆಂಗೈತ್ಲ, ಹೆಂಗ ಹೆಂಗೈತಿ, ಹೆಂಗ ಹೆಂಗಿಲ್ಲ ಅದನ್ನ ಕೇಳ ಹೇಳಾಕ ಬರ್ತೈತಿ.
ಹೌದು ಹೌದು.
ಹೌದಲ್ಲ?
ಹಾ ಹಾ.
ಮೊದಲು ಏನ್ ಕೇಳ್ತಾನು? ಗಣಪತಿ ಅಪ್ಪನ ಮಗ ಅದಾನ.
ಹಾ, ಅಪ್ಪನ ಮಗ ಅದಾನ.
ಮತ್ ಹಿಂದಾಗಡೆ ಮತ್ತೇನಂತ ಕೇಳ್ತಾನು?
ಏನತಾನು?
ಮತ್ತ ಅವ ತಾಯಿ ಮಗ ಅದಾನ ಮತ್ತೊಮ್ಮೆ ಹೇಳ್ತಾನ.
ಹಾ ಹಾ, ತಾಯಿ ಮಗ ಅದಾನ ಅಂತ ಹೇಳ್ತಾನು.
ಏ ಮೊದಲು ಒಮ್ಮೆ ನಿಷ್ಠಾದಿಂದ ನೀನ್ ನೋಡ್ಕೊಂಡ್ರ ಬಾ, ಯಾವ ಪುರಾಣರ ಓದೇದಿ.
ಹಾ ಹಾ, ಬೇಕಲ್ಲ.
ತಾಯಿ ಮಗ ಅದಾನ ತಡೆ ಒಮ್ಮೆರ ಬಾ, ಇರ್ಲಿಕ್ಕ ಅಪ್ಪನ ಮಗ ಆತಾನೆ ಒಮ್ಮೆ ಬಾ.
ಹಾ. ಹಾ ಹಾ.
ಎರಡೂ ಕೂಡಿ ಎರಡೂ ಮಾಡಾಕ್ ಹೋಗ್ಬೇಡ ಇಲ್ಲಿ.
ಹೋಗ್ಬೇಡ.
ಹೌದಲ್ಲ?
ಹಾ ಹಾ.
ಯಾಕಂದ್ರ ಸುಗುಡಿ ದಗದ ಮಾಡ್ರ ನನಗ ಇಲ್ಲಿ ನಡೆಯಂಗಿಲ್ಲ ಅದು ದಗದ.
ಹಾ, ಒಂದ್ ಹಿಡಿ.
ಅದನ್ನ ಎಲ್ಲಾರ ಮುಂದೆ ನಡೆಸ, ಆದ್ರ ಇಲ್ಲಿ ನಡೆಯಂಗಿಲ್ಲ ಅದು ದಗದ.
ಹಾ ಹಾ. ಇಲ್ಲಿ ಹಂಗ ನಡೀತದ?
ಹೌದಲ್ಲ?
ಹಾ ಹಾ.
ಮತ್ತೇನ್ ಕೇಳ್ತಾಳು?
ಏನತ್ತಾರು?
ಪರಮಾತ್ಮ ಮಂಗಳ ಮೂರ್ತಿ ರುಂಡ ಹೊಡೆದಾನ, ಅದು ಎಲ್ಲಿ ಹೋಗಿ ಬಿದ್ದೈತಿ?
ಹಾ. ಕೇಳತ್ತಾರ.
ಎಲ್ಲಿ ಹೋಗಿ ಬಿದ್ದೈತಿ ಅಂತ ಒಮ್ಮೆ ಕೇಳ್ತಾಳೆ.
ಹಾ ಹಾ.
ಮತ್ತ ಗಣಪತಿ ಮುಂದೆ ಕರಿಕಿನ ಯಾಕೆ ಇಡ್ತಾರಂತ ಕೇಳ್ಯಾಳ.
ಹಾ ಹಾ, ಕೇಳತ್ತಾರ.
ತಮ್ಮ ಈಕೆ ಕೇಳಾಕ ಶಾನೆ ಅದಾಳ.
ಶಾನೆ ಅದಾರು.
ಕೇಳಾಕ ಶಾನೆ ಅದಾಳ, ಇದಕ್ಕಟ್ಟ ನಾ ಹ್ಞೂ ಅಣ್ತಾನೆ ಅದಕ್ಕೆ.
ಹಾ ಹಾ.
ಆದ್ರೆ ನಾವು ಇಟ್ಟು ಜೋಡಿ ಇಟ್ಟು ದಿನ ಹಾಡ್ಕೋತ ಬಂದೇವ್ ಖರೆ ಮಾಸ್ತರ್.
ಏನಾಗೈತಿ?
ಈಕೆ ಮಾರಿನೂ ನೋಡಿಲ್ಲ, ಈಕೆ ಜೋಡಿ ಹಾಡಿಯೂ ಇಲ್ಲ.
ಏನಿಲ್ಲ.
ಇವತ್ತ ಬಂದ ಸಿಕ್ಕಾಳ ನಮ್ಮ ಕೈಯಾಗ.
ಹಾ ಹಾ.
ನಾನು ಅನ್ಕೊಂಡಿನಿ ತಮ್ಮ ಈಕಿಗೆ ವಯಸ್ಸು ಬೇಡ ಅಂತ ನಿನಗಂತಿದ್ಲ ನಾ ಹರಿಯವತ್ ಏನತ್ತ?
ಹಾ ಹಾ. ಏನಂತ ಹೇಳತ್ತೀರಿ?
ತಮ್ಮ ಮುದುಕಿ ವಯಸ್ಸು ಭಾಳ ಆಗ್ಯಾವ ಕರೆ, ಇನ್ನೂ ಹರಿಯೋದಕ್ಕೆ ಕಾಣ್ತಾಳ, ಒಳಗ ದೀಣಸನೈತಿನ ಅಂತಿದ್ನ.
ಹಾ ಹಾ, ಹಂಗ.
ಆದ್ರ ಏನಿಲ್ಲ, ಅಲ್ಲಿ ಏನೂ ಉಳಿದಿಲ್ಲ ಗಂಧ.
ಹಾ ಹಾ. ಏನಿಲ್ಲ.
ಯಾರಿಗೆ ಏನೇನು ಬೇಕು ಅದನ್ನೆಲ್ಲ ಬಳ್ಕೊಂಡು ಬಿಟ್ಟು ಬಿಟ್ಟಾರ ಅವ್ರು.
ಹಾ ಹಾ.
ಬಿಟ್ಟ ಮೇಲೆ ತೀದ ಬಂದೈತಿ ನೋಡೋದಾಗದು.
ಹಾ ಹಾ.
ಹೌದಲ್ಲ? ನಡಿಲಿ ತಮ್ಮ, ಬಾಳ ಬಾಳ ಹೇಳ್ಯಾಳ.
ಹಾ ಹಾ.
ಏ ಶಾಯಿರಂತ ನನ್ನ ಸುತಿ ಸರಸ್ವತಿ ಕೇಳ ದೂರ ತನಕ ವಾಹಿನಿ, ಕೇಳ ದೂರ ತನಕ ವಾಹಿನಿ. ಹಾದಿ ಬಿಟ್ಟನ ಎಂದು ಹಾಡುವುದಿಲ್ಲ ನಿನಗ ತಿಳಿತರ ಮನಿ, ನಮ್ಮ ಮನ್ಯಾಗ ತೋತು ಮನಿಯ. ಹಾದಿ ಬಿಟ್ಟನ ಎಂದು ಹಾಡುವುದಿಲ್ಲ ನಿನಗ ತಿಳಿತರ ಮನಿ, ನಮ್ಮ ಮನ್ಯಾಗ ತೋತು ಮನಿಯ. ನಾವೊಂದ ಕೇಳಣ ನೀವೊಂದ ಹೇಳತಿ, ನೀವೊಂದ ಹೇಳತಿ.
ಏನ್ ಮಾಡ್ಯಾಳ?
ಏ ನಾವೊಂದ ಕೇಳಣ ನೀವೊಂದ ಹೇಳತಿ, ಹುಡುಗಿ ಮಾತ ಅಣ್ತೀಯ ಬಿರಸ. ಏ ಮಂತ್ರ ದ್ವಾರದಿಂದ ಬೆಟ್ಟನು ಎಲ್ಲ ಉಪ್ಪಾತು ಬಿರಸ.
ಗಂಡ ಇಲ್ಲದೆ.
ಗಂಡ ಇಲ್ಲದ ಯಾವ ಖುಷಿನ ಹಡದದಿ ಹೇಳಾಕ ನಾಗೇಶ. ಏ ಸಪ್ತ ಸಮುದ್ರ ಎಲ್ಲ ಕುಡದಾಗಷ್ಟ ಮೋನಿ, ಏ ಮಾತ ಅಲ್ಲ ಮೋಸ. ಏ ಸಪ್ತ ಸಮುದ್ರದಿಂದ ಬೆಟ್ಟನು ಎಲ್ಲ ಉಪ್ಪಾತು ಬಿರಸ. ಏ ಸಪ್ತ ಸಮುದ್ರದಿಂದ ಬೆಟ್ಟನು ಎಲ್ಲ ಉಪ್ಪಾತು ಬಿರಸ. ಮೊದಲ ಪಿಂಡ ಹುಟ್ಟುವ ಸ್ಥಾನ ನೀ ಕುಂತ ಕೇಳ ಸುವರ್ಣ. ಸಪ್ತ ಬಿಂದು ಕೂಡಿದಾಗ ಹೆಪ್ಪ ಗಟ್ಟಿ ಆತು ಅದರ ಚಿನ್ನ. ಹೆಪ್ಪ ಗಟ್ಟಿ ಆತು ಅದರ ಚಿನ್ನ. ಏ ಕೇಳ ಕೇಳ ಶಾಹಿರ,
ಪ್ರಥಮ ತಿಂಗಳಿಗೆ ಗೋಲಾಕಾರ ಹುಟ್ಟಿತು.
ಹೌದೌದು. ಅವಾಗ ಮುಂದೆ ಏನು ಹುಡ್ತೈತಿ ಮಾಸ್ತರ?
ದ್ವಿತೀಯ ತಿಂಗಳಿಗೆ ಶಿರಸ ಹುಟ್ಟಿತು.
ದ್ವಿತೀಯ ತಿಂಗಳಿಗೆ ಶಿರಸ ಹುಟ್ಟಿತು.
ತೃತೀಯ ತಿಂಗಳಿಗೆ ನೇತ್ರಗಳ ಹುಟ್ಟಿದವು.
ತೃತೀಯ ತಿಂಗಳಿಗೆ ನೇತ್ರಗಳು ಹುಟ್ಟಿದವು.
ಚತುರ್ಥ ತಿಂಗಳಿಗೆ ಪಾಕಿಪಾನ ಹುಟ್ಟಿತು.
ಯಾಕೆ ಹೇಳತ್ತಾನೆ ಕೇಳ್ಕೊ, ಇನ್ನೇಮಿ ಬಂದು ತಿಳ್ಕೊ,
ಹಾ ಹಾ
ಹೌದು.
ತಿಳ್ಕೊಂಡು ಮುಂದೆ ಸುದ್ದಂಗ ನಡ್ಕೊ.
ಹಾ ಹಾ ನಡ್ಕೊ.
ಪಾಂಚವೇ ತಿಂಗಳಿಗೆ ಪಂಚಭೂತ ಪರವಾಸ್ತವಾಯಿತು.
ಪರವಸ್ತವಾಯಿತು.
ಸಾವಿರ ತಿಂಗಳಿಗೆ ಕೈ ಬಯ ಬರೋಳವಾಯಿತು.
ಸಾವಿರ ತಿಂಗಳಿಗೆ ಕೈ ಬಾಯಿ ಬರಳ ಚಾಲು ಆಗೈತಿ. ಅವಾಗ
ಸಾತವೇ ತಿಂಗಳಿಗೆ ಶಬ್ದಧಾತು ಹುಟ್ಟಿತು.
ಸಾವಿರ ತಿಂಗಳಿಗೆ ಸಪ್ತದಾತ ಹುಟ್ಟಿತು.
ಆಟವೇ ತಿಂಗಳಿಗೆ ಅಷ್ಟಾಂಗ ಚಕ್ರ ಭರಣವಾಯಿತು.
ಅಷ್ಟ ವಾಯಿತು. ಎಲ್ಲಿ ಸಾವಿರ ತಿಂಗಳದಾಗ
ಹಾ ಹಾ
ಆಟವೇ ತಿಂಗಳಿಗೆ
ಆಟವೇ ತಿಂಗಳದಾಗ ಅಷ್ಟಾಂಗ ಚಕ್ರ ಭರಣವಾಯಿತು ಅಂತ ಹೇಳ್ಯಾರ ಅವ್ರು.
ಹೌದು
ಈಕೆಗೆ ಯಾಕ ಹಾಡಿನ ರೂಪದಾಗ ಹೇಳ್ರಿ, ಈಕಿಗೆ ತಿಳಿಯುವಂಗ ಕಾಣಂಗಿಲ್ಲ, ಅದಕ್ಕೆ ನಿಂತು ಹೇಳ್ಬೇಕಾಗೈತಿ ಈಕಿಗೆ.
ಹೌದು
ಹಾ ಹಾ
ಹೌದಲ್ಲ?
ಹೌದು. ಹಂಗ ಹುಟ್ಟತೈತನಪ್ಪ.
ಹಾ,
ಐದನೇ ತಿಂಗಳಿಗೆ ಮಳೆ ಕೊಡಿತು ಏನೇನು ಹೇಳಿ ಹೊಳ್ಳ ಗಾಂಡಿಲ್ಲದೆ ಹಂಗ ಹೇಳ್ತಾಳೆ.
ಹ್ಞೂ ಹೇಳ ತಮ್ಮ. ಯಾಕಂದ್ರ ನಿನ್ನಲ್ಲಿ ಎಲ್ಲ ಹುಟ್ಟಿರಬಹುದು,
ಹಾ ಹಾ
ಎಲ್ಲ ಹುಟ್ಟೈತೆ. 5ನೇ ತಿಂಗಳಿಗೆ ಹಿಂಗಾಗೈತಿ, 6ನೇ ತಿಂಗಳಿಗೆ ಹಿಂಗಾಗೈತಿ, 7ನೇ ತಿಂಗಳಿಗೆ ಹಿಂಗಾಗೈತಿ, 8ನೇ ತಿಂಗಳಿಗೆ ಹಿಂಗಾಗೈತಿ ಅಂತ ಹೇಳಿ ಹೋಗ್ಯದಿ ಇರ್ಲಿ, ಶಾನೆ ಅದಿ ಹೇಳಿ ಹೋಗ್ಯದಿ ಖರೆ,
ಹಾ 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 ಏನಾಗೈತಿ?
ಅದೇ ನಿನ್ನಿಂದ ತಯಾರಾಗೈತೇನೆ?
ಏನಿಲ್ಲ.
ನೀನ ಸ್ವತಃ ತಯಾರು ಮಾಡಿದೆ ಅಂದ್ರೆ ಹೇಳು ನಿನಗೆ ಹೌದಂತ ನಾ ಹೆಣ್ಣು ಮಗಳು ಹಾಡಕ್ಕೆ ಸೊಲಾಪುರದಕ್ಕೆ ಅಂತ ಹೇಳ್ತೇನೆ.
ಹೌದ್ ಹೌದ. ಹಾ ಹಾ
ಸ್ವತಃ ನೀನ ತಯಾರು ಮಾಡ್ಕೊಂಡಿರ್ಬೇಕು.
ಏ ತಯಾರು ಮಾಡಿರ್ಬೇಕಲ್ಲ.
ನಿನ್ನ ಸೀರೆಗೆ ನಮ್ಮ ದೋತ್ರ ಟಚ್ ಆಗಿರಬಾರದು ಅಂದ್ರೆ ಏನಾರ ಮಾಡಿದೆ ಅಂದ್ರೆ ಹೇಳು.
ಹಾ ಹಾ ಟಚ್ ಆಗಿರಬಾರ್ದು. ಓ ಹಾ ಏ ಹೇಳ್ತಾರ ಶಾನೆ ಅದಾರು, ಶಾನೆ ಅದಾರು.
ಏ ಶಾನೆ ಅದಾವನ ನೋಡುನು.
ಹಾ ಹಾ.
ಆಟವೇ ತಿಂಗಳಿಗೆ ಹತ್ತ ಚಕ್ರ ಭರಣವಾಯಿತು. 9 ತಿಂಗಳ ತುಂಬಿದ ಕೂಸಿಗೆ, ತುಂಬಿದ ಕೂಸಿಗೆ. ಏ 9 ತಿಂಗಳ ತುಂಬಿದ ಕೂಸಿಗೆ ಸ್ವಯಂ ರೂಪ ಬಡ್ಡಿಯ ಕಡೆ ಹಾದಿ ಬೆಟ್ಟನ ಎಂದು ಹಾಡುವುದಿಲ್ಲ ನಿನಗ ತಿಳಿದರ ಮನಿ, ನಮ್ಮ ಮನ್ಯಾಗ ಸುಮನಿ ಆಗಿ.